ಎಲ್ಲರಿಗೂ ನಮಸ್ಕಾರ. ಈ ಒಂದು ಕ್ಷಯರೋಗ ಅನ್ನೋದನ್ನ ನಮ್ಮ ಭಾರತ ದೇಶದಲ್ಲಿ ಹಲವಾರು ವರ್ಷಗಳ ಇತಿಹಾಸ ಕಾಲದಿಂದ ಈ ಕಾಯಿಲೆ ಬೇರೂರಿ ಬಿಟ್ಟಿದೆ. ಇದನ್ನ ನಾವು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿರ್ಮೂಲನೆ ಮಾಡಬೇಕಂತೇಳಿ ಎಲ್ಲ ಸರ್ಕಾರಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಯಾವ ರೀತಿ ನಾವು ಪ್ರತಿಯೊಂದು ಚಿತ್ರದಲ್ಲಿ ವಿಲನ್ ಅಂತ ನೋಡ್ತೀವಲ್ಲ, ಅದೇ ರೀತಿ ನಾವು ಜೀವನದಲ್ಲಿ ನಮ್ಮನ್ನು ನಾವೇ ಹೀರೋ ಅನ್ಕೊಂಡು ಈ ಕಾಯಿಲೆಗಳನ್ನು ನಾವು ವಿಲನ್ ಅನ್ಕೋಬೇಕು. ಆದಾಗ ಮಾತ್ರ ನಾವು ಯಶಸ್ಸನ್ನ ಕಾಣ್ಬೋದು. ಈ ಟಿ ಬಿ ಅನ್ನೋ ಕಾಯಿಲೆನ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ನಾವು ಟಿ ಬಿ ಚಾಂಪಿಯನ್ ಆಗ್ಬೇಕಂತೇಳಿ ನಾನು ಎಲ್ಲರೆಲ್ಲ ಕೇಳ್ಕೊಂತೀನಿ. ಯಾಕಂದ್ರೆ ಎಲ್ಲ ಕ್ರಿಕೆಟಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದರಲ್ಲಿ ಚಾಂಪಿಯನ್ ಅಂತ ಕರಿತೀವಿ. ಈ ಕಾಯಿಲೆ ವಿರುದ್ಧ ನಾವು ಚೆನ್ನಾಗಿ ಹೋರಾಡಿ ಗೆದ್ದು ನಾವು ಚಾಂಪಿಯನ್ಗಳಾಗಬೇಕು. ಅದಕ್ಕೆ ನಾವು ಗ್ರಾಮ ಪಂಚಾಯತಿಯವರು ನಮಗೆ ಸಹಕಾರನ ಕೊಟ್ಟಿದ್ದಾರೆ. ನೀವೆಲ್ಲರೂ ಕೈ ಜೋಡಿಸ್ರಿ. ಲಕ್ಷಣ ಬಂದ ತಕ್ಷಣ ನೀವು ಬಂದ್ರೆ ಅಂದ್ರೆ ಫಸ್ಟೇ ನಾವು ಅದನ್ನ ಕೊನೆ.